ಕೃಷಿ ಇಲಾಖೆ ಕೊರಟಗೆರೆ 2025-26ನೇ ಸಾಲಿನ ರೈತ ಆಸಕ್ತ ಗುಂಪಿಗೆ ಸಾಮರ್ಥ್ಯ ಬಲವರ್ಧನೆ ತರಬೇತಿ ಕಾರ್ಯಕ್ರಮವನ್ನು ಕ್ಯಾಮೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬೆದಲೋಟಿ ಗ್ರಾಮದಲ್ಲಿ ಏರ್ಪಡಿಸಲಾಗಿತ್ತು. ರಾಜಶೇಖರ್ ಮಾತನಾಡಿ, ಕಡಲೆಕಾಯಿ ನಾಟಿ ಮಾಡುವುದಕ್ಕೆ ಮೊದಲು ಬೀಜೋಪಚಾರ ಮಾಡಬೇಕು, ಭೂಮಿಯನ್ನ ಹದ ಮಾಡಬೇಕು, ಹೆಚ್ಚಿಗೆ ಕೊಟ್ಟಿಗೆ ಗೊಬ್ಬರ ಬಳಸಬೇಕು ಹಾಗೂ ಕೀಟನಾಶಕ ಔಷಧಿಯನ್ನ ತಾವೇ ತಯಾರಿಸಬಹುದು. ಅದರಲ್ಲಿ ಬೇವಿನ ಎಲೆ, ವಂಗೆ ಎಲೆ, ದತ್ತೂರಿ ಬೀಜ, ಗಂಜಲ ಹೀಗೆ ಅನೇಕ ಎಲೆಗಳನ್ನು ಕೊಳೆಸಿದ ನಂತರ ಅನೇಕ ಬೆಳೆಗಳಿಗೆ ಈ ಔಷಧಿಯನ್ನ ಸಿಂಪಡಿಸಬಹುದು ಎಂದು ಅಭಿಪ್ರಾಯಪಟ್ಟರು. ಹಿರೇಹಳ್ಳಿ ತೋಟಗಾರಿಕೆ ವಿಜ್ಞಾನಿಯಾದ ಸೋಮಶೇಖರ್ ಅವರು ಮಾತನಾಡಿ, ಅಡಿಕೆ ಗಿಡಗಳಿಗೆ ಬರುವ ನುಸಿ ಪೀಡೆಯನ್ನ ಎಎಂಸಿ ಔಷಧಿಯನ್ನ ಸಿಂಪಡಿಸಿದರೆ ರೋಗ ಕಡಿಮೆಯಾಗುತ್ತದೆ ಎಂದು ಸಲಹೆ ನೀಡಿದರು. ಒಳ್ಳೆ ತಳಿಗಳಾದ ರಾಗಿ, ಭತ್ತ, ಕಡಲೆಕಾಯಿ ಬಗ್ಗೆ ವಿವರಣೆ ನೀಡಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರುಗಳು, ರೈತ ಮುಖಂಡರು, ಅಧಿಕಾರಿ ವರ್ಗದವರಾದ ಎಒ ನಾಗರಾಜು, ರಾಜಶೇಖರ್, ಸುನೀತಾ, ಕೃಷಿ ಸಖಿ ಶಿಲ್ಪಾ ಹಾಗೂ ರೈತರು ಸೇರಿದಂತೆ ಇನ್ನೂ ಅನೇಕರು ಸಭೆಗೆ ಭಾಗಿಯಾಗಿ ಕಾರ್ಯಕ್ರಮಕ್ಕೆ ಮೆರುಗು ನೀಡಿದರು.
ಅದಕ್ಕೆ ಅದೇ ಈಗ ನಮ್ಮ ಮನೆ ಗೊಬ್ಬರ
ನಾವೇನಾದ್ರು ಒಂದು ಮಾತು ಕೇಳಿದ್ರೆ, ಅಯ್ಯೋ, ಎರಡು ಮೂಟೆ ಒಂದು ಮೂಟೆ ಗೊಬ್ಬರ ತಗೊಂಬಂದು ಹಾಕ್ಬಿಟ್ರೆ ನನ್ ಗೊಬ್ಬರ ಏನಕ್ಕೆ ಬಂತು? ಇಂಥ ದುಡ್ಡು ನನಗೆ ಉಳಿತಿ.
ಅದೇ
ಅಲ್ಲ ಬಟ್ಟೆ
ನಮ್ಮ ತಿಳುವಳಿಕೆ ಕಮ್ಮಿ ಆಗೋಗಿದೆ, ದನ ಕರುಗಳು ಮನೆಗಳಲ್ಲಿಲ್ಲ, ಎಲ್ಲ ಆಗಿ ನಾವು ಕಷಾಯದಲ್ಲಿ ಹಾದಿ ತಪ್ತಾ ಇದ್ದೀವಿ. ಅದಕ್ಕೋಸ್ಕರ ನೀವು ಮೊದಲನೇದಾಗಿ ನಮ್ಮ ಭೂಮಿ ಆರೋಗ್ಯ ಚೆನ್ನಾಗಿರ್ಬೇಕು, ಅದರಲ್ಲಿ ಬೆಳೆದಂತ ಅನ್ನ ತಿಂದ್ರೆ ನಮ್ಗೆ ಆರೋಗ್ಯ ಚೆನ್ನಾಗಿರ್ಬೇಕು ಅಂದ್ರೆ ನಾವು ತರಕಾರಿ ಬೆಳೆದು ಸಹ ಕೊಟ್ಟಿಗೆ ಗೊಬ್ಬರ ಹಾಕಬೇಕು. ಹಿಂಗ್ ಮಾಡಿದಾಗ ಏನಾಗುತ್ತೆ ಅಂದ್ರೆ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ, ಆಮೇಲೆ ಭೂಮಿ ಆರೋಗ್ಯ ಚೆನ್ನಾಗಿರುತ್ತೆ. ಹೌದು. ಆಮೇಲೆ ಇನ್ನೊಂದು ವಿಚಾರ, ಈಗ ಕಡಲೆಕಾಯಿ ಬೆಳಿಬೇಕಾದ್ರೆ ನಮ್ಮ ರೈತರುಗಳು ಇವಾಗ ಇಳುವರಿ ಜಾಸ್ತಿ ಬರ್ಬೇಕಲ್ವ, ತೂಕ ಬರ್ಬೇಕು. ಕಡಲೆಕಾಯಿ ತೂಕ ಬರ್ಬೇಕು ಅಂದ್ರೆ ಏನೇನ್ ಮಾಡ್ಬೋದು ಅನ್ನೋದು ನಿಮಗೆ ಗೊತ್ತಿರ್ಬೇಕು. ಕಡಲೆಕಾಯಿ ಚೆನ್ನಾಗಿ ತೂಕ ಬರ್ಬೇಕು, ಎಣ್ಣೆ ಅಂಶ ಜಾಸ್ತಿ ಆಗ್ಬೇಕು ಅಂದ್ರೆ ನಾವು ರೈತರುಗಳು ಅಟ್ಲೀಸ್ಟ್ ಒಂದು 3 ವರ್ಷ 4 ವರ್ಷಕ್ಕೊಂದ್ಸರಿ ಒಂದ್ ಎಕರೆಗೆ 2 ಕ್ವಿಂಟಾಲು ಜಿಪ್ಸಮ್ ಹಾಕೋದ್ ಕಲ್ತ್ಕೋಬೇಕು. ಒಂದ್ 3-4 ವರ್ಷಕ್ಕೆ, ಒಂದೇ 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 ವರ್ಷ ಬೇಡ, ಅಟ್ಲೀಸ್ಟ್ ಕಡಿಮೆ ಅಂದ್ರೆ ಒಂದ್ 4 ವರ್ಷ 5 ವರ್ಷಕ್ಕೆ ಒಂದ್ 2 ಕ್ವಿಂಟಾಲ್ ಜಿಪ್ಸಮ್ ಹಾಕಿ. ಜಿಪ್ಸಮ್ ಹಾಕೋದ್ರಿಂದ ಏನೇನು ಅನುಕೂಲ ಆಗುತ್ತೆ ಅಂದ್ರೆ ಭೂಮಿ ಮೃದುವಾಗುತ್ತೆ ಒಂದು, ಎರಡನೇದು ಮೆರುಗು ಬರುತ್ತೆ, ಆಮೇಲೆ ಕಾಯಿ ಚೆನ್ನಾಗಿ ಕಾಳು ಕಟ್ಟೋದು ಗಿಡ ಅಂದ್ರೆ ಕಾಯಿನಲ್ಲಿ ಸಿಪ್ಪೆ ದಪ್ಪ ದೊಡ್ಡದು ಸಣ್ಣ ಆಗುತ್ತೆ.